ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣವನ್ನು ಹಂತ ಹಂತವಾಗಿ ಈಗಾಗಲೇ ಅರ್ಹ ಫಲಾನುಭವಿಗಳಿಗೆ ಜಮಾವಣೆಯಾಗಿದೆ. ಈಗ 5ನೇ ಕಂತು ಬಿಡುಗಡೆಗೆ ಮುನ್ನ ಗ್ಯಾರಂಟಿ ಸರ್ಕಾರ ಕೆಲವು ಪ್ರಮುಖ ನಿಯಮಗಳನ್ನು ತಿಳಿಸಿದೆ. ಅದೇನೆಂದರೆ eKYC. ಹೌದು, ಗೃಹಲಕ್ಷ್ಮಿ ಯೋಜನೆಯ ಮುಂದಿನ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾವಣೆಯಾಗಬೇಕು ಎಂದರೆ ಗೃಹಲಕ್ಷ್ಮಿಯ ಯಜಮಾನಿಯಷ್ಟೇ ಅಲ್ಲದೆ ಮನೆಯ ಎಲ್ಲ ಸದಸ್ಯರ ಖಾತೆಗೆ eKYC ಆಗುವುದು ಕಡ್ಡಾಯವಾಗಿದೆ. eKYC ಹಾಗಾದರೆ ಯಾವುದಕ್ಕೆ ಮಾಡಬೇಕು? ಗೃಹಲಕ್ಷ್ಮಿ ಯೋಜನೆಗೆ ಮುಖ್ಯ ದಾಖಲೆ ರೇಷನ್ ಕಾರ್ಡ್. ಹಾಗಾಗಿ ರೇಷನ್ ಕಾರ್ಡ್ನಲ್ಲಿರುವ ಮನೆಯ ಯಜಮಾನಿ ಹಾಗೂ ಉಳಿದ ಎಲ್ಲ ಸದಸ್ಯರ eKYC ಕಡ್ಡಾಯವಾಗಿ ಆಗಿರಬೇಕು. ಒಂದು ವೇಳೆ eKYC ಆಗದೇ ಇರುವವರು ನಿಮ್ಮ ರೇಷನ್ ಪಡಿತರ ನೀಡುವ ಅಂಗಡಿಗೆ ತೆರಳಿ ಉಚಿತವಾಗಿ eKYC ಮಾಡಿಕೊಳ್ಳಬಹುದು. ನೀವು ಕೂಡ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕ eKYC ಆಗಿದೆಯೋ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಬಹುದು. ಮೊದಲು aharkar.nic.inಗೆ ಲಾಗಿನ್ ಆಗಿ, ನಂತರ ಹೋಮ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ, ನಂತರ ಎರಡನೇ ಹಂತದ ಎಡಭಾಗದಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ನಿಮಗೆ ಈ ಸ್ಥಿತಿ ಎನ್ನುವ ಆಪ್ಷನ್ ಕಾಣಿಸುತ್ತದೆ. ಅಲ್ಲಿಂದ ಮುಂದೆ ನಿಮ್ಮ ಜಿಲ್ಲೆ, ಆಧಾರ್ ಕಾರ್ಡ್ ಸಂಖ್ಯೆ ಎಲ್ಲವನ್ನು ಹಾಕಿ ಗೋ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಕುಟುಂಬದ ಸದಸ್ಯರ ಯಾರ್ಯಾರ eKYC ಆಗಿದೆ ಎಂಬುದರ ವಿವರ ತಿಳಿಯುತ್ತದೆ. ಈ ಮಾಹಿತಿ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.